ಈಗ ಬೆಳೀತಾ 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 ಎಲ್ಲರೂ ಇದ್ದೇ ಇರ್ತಾರೆ. ನಾವು ಬೆಳೀಲಿಲ್ಲ ಅಂತ ಅಂದರೆ ಯಾರೂ ಇಲ್ಲ ಅಂತ ಅನ್ಕೋತೀವಿ. ಬೆಳೆದಾಗ ಅದು ಇದ್ದೇ ಇರ್ತದೆ. ತಾವೇ DK Shivakumar ಸಾಹೇಬರು ಯಾವಾಗಲೂ ಹೇಳ್ತಾರೆ, more strong more enemies, less strong less enemies. ಜಾಸ್ತಿ ಶಕ್ತಿ ಇದ್ದರೆ ಅದು ಇದ್ದೇ ಇರ್ತದೆ. ಅದ್ರ ಬಗ್ಗೆ ನಾನು ಅತಿ ಹೆಚ್ಚಾಗಿ ನಾನು ಯಾರ ಬಗ್ಗೆನೂ ಕೂಡ ನಾನು ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ, ಮಾತಾಡೋದು ಇಲ್ಲ. ಅಭಿವೃದ್ಧಿ ಕೆಲಸದ ಮುಖಾಂತರ ನಾನು ಮಾತು. ರಾಜಕಾರಣ ಅಂದಮೇಲೆ ಅದು ಇದ್ದೇ ಇರ್ತದೆ. ರಾಜಕಾರಣ ಚದುರಂಗ ಆಟ ಆಡೇ ಆಡ್ತಾರೆ. ಮಾನಸಿಕವಾಗಿ ರಾಜಕಾರಣಿಗಳು ಎದುರಬಾರ್ದು. ಮಾನಸಿಕವಾಗಿ ಎದುರು ಕೂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಕ್ಷೇತ್ರದಲ್ಲಿ ಓಟಾಗಿರೋ ಜನತೆಗೆ ನಾವು ಸೇವೆ ಮಾಡಬೇಕಾಗ್ತದೆ. ಇನ್ನೂ ಕೂಡ ನನಗಿರೋದು 3 ವರ್ಷ, ಈಗ ಯಾಕೆ ನಾನು ಎದುರಬೇಕಾಗ್ತದೆ? 100% ಫಸ್ಟ್ ಹೇಳ್ತಿದ್ರು ಕ್ಷೇತ್ರದ ಶಾಸಕ ಒಂದು ಸತಿ ಗೆದ್ದವರು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಇನ್ನೊಂದು ಸತಿ ಗೆದ್ದಿರೋ ಇತಿಹಾಸ ಇಲ್ಲ, ಒಂದೇ ಪಕ್ಷದಲ್ಲಿ ಇತಿಹಾಸ ಇಲ್ಲ ಅಂತ ಹೇಳ್ತಿದ್ರು. ಆದರೆ ಜನತೆ ನಮ್ಮ ತಂದೆಯವ್ರಿಗೆ ನನಗೆ ಮತ್ತೊಮ್ಮೆ ಎರಡನೇ ಬಾರಿ ಆಯ್ಕೆ ಮಾಡಿ ಫಸ್ಟ್ ಗೆದ್ದಾಗ 22,000, ಸೆಕೆಂಡ್ ಗೆದ್ದಾಗ 36,000, ಸುನೀಲ್ ಬೋಸ್ ಅವ್ರಿಗೆ 1 ಲಕ್ಷ ಓಟು. ಓಟು ಯಾವಾಗಲೂ ಪ್ರತಿ ವರ್ಷ 10,000 10,000 10,000 ಇನ್ಕ್ರೀಸ್ ಮಾಡ್ಕೊ ಬಂದಿದ್ದೀನಿ ಹೊರತು ಎಲ್ಲೂ ಕೂಡ ಲೆಸ್ ಮಾಡಿಲ್ಲ. ಧ್ರುವಣ್ಣ ಸಾಹೇಬ್ರು ನಿಂತಾಗಲೂ 72,000. ಪ್ರತಿ ಎಲೆಕ್ಷನ್ಗೂ 10,000 ಓಟು ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. 62, 72, 86, 96 ಇದು ದಾಖಲಾತಿಗಳು ತೆಗೆದು ನೋಡಿ. ಇಲ್ಲ, ನಾವು ಕೆಲಸ ಮಾಡಬೇಕಾಗ್ತದೆ, ನಾನೇನು ಸುಮ್ಮನೆ ಕೂರಬೇಕಾಗಿಲ್ಲ. ಅಲಯನ್ಸ್ ಆದರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಕೆಲಸ ಮಾಡಬೇಕಾಗ್ತದೆ. ಯಾರೋ ಸ್ಟೇಟ್ಮೆಂಟ್ಗಳು ಕೊಡ್ತಿದ್ರು ಇತ್ತೀಚಿನ ದಿನಗಳಲ್ಲಿ, ಕಾಂಗ್ರೆಸ್ ಪಕ್ಷನ ಮುಗಿಸ್ಬಿಡ್ತೀನಿ, ಕಾಂಗ್ರೆಸ್ನ ಇಲ್ಲಿ ಧೂಳಿಪಟ ಮಾಡ್ತೀನಿ ಅಂತ. ಅದು ಕಾಂಗ್ರೆಸ್ ಅನ್ನೋದು ಈ ದೇಶದ ಒಂದು ದೊಡ್ಡ ಶಕ್ತಿ, ದೇಶದ ಒಂದು ಆಸ್ತಿ, ಇದಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಯಾರೂ ಕೂಡ ಕಾಂಗ್ರೆಸ್ ಪಕ್ಷದ ಮುಗ್ಸೋಕ್ಕೂ ಆಗಲ್ಲ, ಇರ್ಸೋಕ್ಕೂ ಆಗಲ್ಲ. ಯಾಕಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಯಾರೂ ಕೂಡ ಸುಮ್ಮನೆ ಕೂತಿಲ್ಲ, ಮುಖಂಡರುಗಳು ಎಲ್ಲರೂ ಕೂಡ ಎದ್ದು ಓಡಾಡ್ತಕ್ಕಂಥ ಶಕ್ತಿ ಕಾಂಗ್ರೆಸ್ಗೆ ಇರ್ತಕ್ಕಂಥದ್ದು. ಈ ದೇಶದ ಇತಿಹಾಸದಲ್ಲಿ ಯಾವ್ದಾದ್ರು ಒಂದು ಪಕ್ಷ ಸ್ವತಂತ್ರ ಪೂರ್ವವಾಗಿ ಓಡಾಡಿದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ.